ಹಾಯ್, VA ಪೋಸ್ಟ್ಗೆ ಯಾರ್ಯಾರೆಲ್ಲ ಅರ್ಜಿ ಸಲ್ಲಿಸಬೇಕು ಅಂತ ಅಂದ್ಕೊಂಡಿದ್ದೀರಿ, ಅವರು ಸದ್ಯಕ್ಕೆ ಇವಾಗ ಆ ಒಂದು ಪೋಸ್ಟ್ಗೆ ಅರ್ಜಿ ಸಲ್ಲಿಸೋದನ್ನ ಸ್ಟಾಪ್ ಮಾಡಿ. ಯಾಕೆ ಅಂತ ನಾನು ನಿಮ್ಗೆ ಹೇಳ್ತೀನಿ. Hi friends, welcome to PMA Kannada YouTube channel. ನಾನು ನಿಮ್ಮ ಶಿವರಾಜ್. ಮೊದಲನೇದಾಗಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ VA ಒಂದು ಗ್ರಾಮ ಆಡಳಿತ ಅಧಿಕಾರಿಗಳು ಅಂತ ಏನಿದೆ, ಈ ಒಂದು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ನಿಮಗೆ ಒಂದು ನೇಮಕಾತಿಗಳನ್ನ ಹೊರಡಿಸಿದ್ರು. ಸೊ ಈ ಒಂದು 24 ಏನು ಸಾಲಿದೆ, ಈ ಸಾಲಲ್ಲಿ ನಿಮಗೆ VA ಪೋಸ್ಟ್ಗೆ ತುಂಬ ಸಲ, ಎರಡು ಸಲ ನಿಮ್ಗೆ ಆಲ್ರೆಡಿ ಈ ಒಂದು ನೋಟಿಫಿಕೇಶನ್ ಕೊಟ್ಟಿದ್ದಾರೆ. ಮೊದಲನೇ ಸಲ ನಿಮಗೆ ಪೇಮೆಂಟ್ ಗೇಟ್ವೇ ಇಶ್ಯೂ ಆಗಿ ನಿಮಗೆ ಮೊದಲನೇ ಬಾರಿ ನಿಮಗೆ ನೋಟಿಫಿಕೇಶನ್ ಕೊಟ್ಟಾಗ ಅದು ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ಸಾಧ್ಯ ಆಗಿರಲಿಲ್ಲ. ಎರಡನೇ ಬಾರಿನೂ ಸಹ ನಿಮಗೆ ಒಂದು ತಿಂಗಳು ನಂತರ ನಿಮಗೆ ಅಪ್ಲಿಕೇಶನ್ ಹಾಕೋದಕ್ಕೆ ನಿಮಗೆ ಆ ಒಂದು ನೋಟಿಫಿಕೇಶನ್ನ ಬಿಟ್ಟಿದ್ರು. ಈ ನೋಟಿಫಿಕೇಶನ್ ಅಂತೆ ಸ್ಟಾರ್ಟಿಂಗಲ್ಲಿ ಯಾರ್ಯಾರೆಲ್ಲ ಹಾಕಿದ್ರು ಅಂಥವ್ರದ್ದು ಅಪ್ಲಿಕೇಶನ್ಗಳೆಲ್ಲ ತಗೊಂಡಿದೆ, ಏನೂ ಇಶ್ಯೂ ಆಗಿಲ್ಲ. ಸೊ ಎರಡನೇದಾಗಿ ನಿಮಗೆ ಬಂದಿರುವಂಥದ್ದು ಮೇನ್ ಮಾಹಿತಿ ಬಂದು, ನೀವು ಏನಾದ್ರು VA ಅಪ್ಲಿಕೇಶನ್ಗಳಿಗೆ ಏನಾದ್ರು ಹಾಕ್ತಾ ಇದ್ದೀರಾ ಅಂತಂದರೆ, ಸೊ ಆ ಆಗ್ತಾ ಇರುವಂಥ ಅಪ್ಲಿಕೇಶನ್ ಸದ್ಯಕ್ಕೆ ಸ್ಟಾಪ್ ಮಾಡಿ. ಯಾಕೆ ಅಂತಂದರೆ ನೀವು ಈ ಒಂದು VA ಅಪ್ಲಿಕೇಶನ್ಗಳಿಗೆ ಸರ್ವರ್ಗಳು ತಗೋತಾ ಇಲ್ಲ. ಮೊದಲನೇದಾಗಿ ಸರ್ವರ್ ತಗೋತಾ ಇಲ್ಲ. ಎರಡನೇದಾಗಿ ಆ ಸರ್ವರ್ ತಗೊಂಡು ನೀವು ಅಪ್ಲಿಕೇಶನ್ ಹಾಕಾದ್ಮೇಲೆ ನಿಮಗೆ ಪೇಮೆಂಟ್ ಗೇಟ್ವೇ ಏನಿದೆ, ಸೊ ನೀವು ಪೇಮೆಂಟ್ನ ಮಾಡಿದ್ರೂ ಸಹ ನಿಮಗೆ ಅಲ್ಲಿ ನಿಮಗೆ ಪೇಮೆಂಟ್ ಇನಿಷಿಯೇಟ್ ಆಗದೇ ಇರುವಂಥದ್ದು ಸಮಸ್ಯೆಗಳು ತುಂಬ ಬರ್ತಾ ಇದೆ. ಸೊ ಈ ಪೇಮೆಂಟ್ ಯಾರ್ಯಾರ್ದೆಲ್ಲ ಆಗಿದೆ ಬೇಕಾದ್ರೆ ನಾನು ನಿಮಗೆ ಒಂದು ಸ್ಕ್ರೀನಲ್ಲಿ ತೋರಿಸ್ತೀನಿ, ನೋಡ್ಕೋಬೋದು ಅದನ್ನು. ಸೊ ಅಲ್ಲಿ ನೀವು ನೋಡಿಕೊಂಡ್ರೆ ಮೇಯ್ನಾಗಿ ನೋಡಿ, ಇಲ್ಲಿ ನಿಮಗೆ QR code ಏನು ಕಾಣ್ತಾ ಇದೆ, ಈ ಒಂದು QR ಕೋಡ್ಗೆ ನಮಗೆ ಆಲ್ರೆಡಿ ಈಗ ಪೇಮೆಂಟ್ ಮಾಡಿದ್ದೀವಿ. ಸೊ ಪೇಮೆಂಟ್ ಮಾಡಿರುವಂಥ ಪ್ರೂಫು ಸಹ ನಿಮಗೆ ಇಲ್ಲೇ ತೋರಿಸ್ತಾ ಇದೀವಿ, ನೋಡ್ಕೋಬೋದು. ಇಲ್ಲಿ ಆಲ್ರೆಡಿ ನಿಮಗೆ 750 ರುಪೀಸ್ ಏನಿದೆ, ಈ ಒಂದು 750 ರುಪೀಸು ಈ ಒಂದು KEA ಒಂದು ಏನಿದೆ ಆ ಒಂದು ಪೇಮೆಂಟ್ ಗೇಟ್ವೇಗೆ ಪೇಮೆಂಟ್ ಆಗಿದೆ. ಬಟ್ ಆ ಒಂದು ನಂಬರಿಂದ ನಾವು ಚೆಕ್ ಮಾಡಿದ್ರು ಈಗಲೂ ಸಹ ಅದು ಪೇಮೆಂಟು ಇನ್ನೂ ಆಗಿಲ್ಲ ಅಂತಲೇ ತೋರಿಸ್ತಾ ಇರುವಂಥದ್ದು. ಸೊ ಇದು ಒಬ್ರಿಗೆ ಆ ಥರ ಆಗಿಲ್ಲ, ತುಂಬ ಜನಕ್ಕೆ ಈ ರೀತಿ ಪ್ರಾಬ್ಲಮ್ಗಳಾಗಿರುವಂಥದ್ದು. ಹಾಗಾಗಿ ಇದಕ್ಕೆ ಮೇಯ್ನಾಗಿ ಒಂದು ಮೇಲ್ ಸಹ ಇದೆ. ಸೊ ಆ ಮೇಲ್ಗೂ ಸಹ ನಾವು ಮಾಡಿದ್ವಿ. ಆ ಮೇಲ್ಗೇನು ಯಾರೇ ಸಹ ನಿಮಗೆ ರಿಪ್ಲೈನ ಕೊಟ್ಟಿಲ್ಲ. ಸೊ ಯಾರೂ ಅದಕ್ಕೆ ರಿಪ್ಲೈ ಕೊಡದೇ ಇರೋದ್ರಿಂದ ಈ ಒಂದು KEA ಒಂದು ಪ್ರಾಧಿಕಾರ ಏನಿದೆ ಇದ್ರ ಬಗ್ಗೆ ಬೇಗ ಆ್ಯಕ್ಷನ್ ತಗೋಬೇಕು. ಮತ್ತು ಈಗ ಯಾರ್ಯಾರೆಲ್ಲ ಪೇಮೆಂಟ್ ಮಾಡಿ ಅವರು ಕಳ್ಕೊಂಡಿದ್ದಾರೆ ದುಡ್ಡನ್ನ, ಅವ್ರಿಗೆ ಸಾಧ್ಯ ಆದಷ್ಟು ಬೇಗ ಅವ್ರಿಗೆ ರೀಫಂಡ್ ಮಾಡಬೇಕು. ಇಲ್ಲ ಅಂತಂದರೆ ಅವರು ಆಗಿರುವಂಥ ಪೇಮೆಂಟ್ ಇನಿಷಿಯೇಟ್ ಏನಾಗಿರುತ್ತೆ ಅವರ ಅಪ್ಲಿಕೇಶನ್ಗಳನ್ನ ಮೂವ್ ಮಾಡಬೇಕು ಅಂತ ಈ ಒಂದು ವಿಡಿಯೋ ಮೂಲಕ ನಾನು ಎಲ್ಲರಿಗೂ ಸಹ ತಿಳಿಸ್ತಾ ಇದ್ದೀನಿ. ಸೊ ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸು, ಫ್ಯಾಮಿಲಿ, ಈ ಗೌರ್ಮೆಂಟ್ಗೆ ಈ ಒಂದು ವಿಡಿಯೋ ಟಚ್ ಆಗಬೇಕು, ಅಂದರೆ ಬೇಗ ರೀಚ್ ಆಗಬೇಕು. ರೀಚ್ ಆಗ್ತಿದ್ದಂಗೆ ಈ ಒಂದು ಗೇಟ್ವೇ ಏನಿದೆ, ಈ ಗೇಟ್ವೇ ಪ್ರಾಬ್ಲಮ್ಮು ಸಾಲ್ವೇಷನ್ ಆಗುತ್ತೆ. ಸಾಲ್ವ್ ಆಗ್ತಿದ್ದಂಗೆ ನೀವು ಮತ್ತೆ VA ಅಪ್ಲಿಕೇಶನ್ಗಳನ್ನೇ ಅರ್ಜಿಗಳನ್ನ ಹಾಕೋಬೋದು ಅಂತಲೇ ಹೇಳ್ತೀವಿ. ಸದ್ಯಕ್ಕೆ ನೀವು ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಯಾವುದೇ ರೀತಿಯಾದಂಥ ಅರ್ಜಿನ ಸಲ್ಲಿಸೋಕ್ಕೆ ಹೋಗಬೇಡಿ. ಇದು ನಮ್ಮ ಒಂದು ಮನವಿ ಅಂತಲೇ ಅಂದ್ಕೊಳ್ಳಿ. ಸೊ ಸದ್ಯಕ್ಕೆ ನೀವು ಅಪ್ಲಿಕೇಶನ್ ಹಾಕೋಕೆ ಹೋದರೆ ನಿಮ್ಮ ದುಡ್ಡನ್ನ ಕಳ್ಕೊತೀರಾ. ಹಾಗಾಗಿ ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. Thank you so much.